Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ಬಂದು ಈಗ ಸ್ನಾನ ಮಾಡಿದ್ದೀನಿ. ಈಗ ಟೈಮ್ ಎಷ್ಟು ಅಂತ ನೋಡ್ತೀರಾ? ಬನ್ನಿ ಗೈಸ್. ಟೈಮ್ ಬಂದು 10:30 ಬೆಳಗ್ಗೆ ಅಂದ್ಕೊಂಡ್ರಾ? ತೋರಿಸ್ತೀನಿ ತಾಳಿ. ನೋಡಿ, ಕತ್ಲೆ ಕತ್ಲೆ ಮಯ. ರಾತ್ರಿ 10:30. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಬೆಳಗ್ಗೆ ಹೋಗಿದ್ನ 8 ಗಂಟೆಗೆ ಇಲ್ಲಿಂದ ಲೇಬರ್ಸ್ನ ಕರ್ಕೊಂಡು ನಾನು ರೆಸಾರ್ಟ್ಗೆ ಹೋಗಿದ್ದು. ಉಫ್, ಸಂಜೆ ತನಕ ಕೆಲಸನೇ ಆಯಿತು. ಎಲ್ಲ ಕೆಲಸ ಎಲ್ಲ ಕ್ಲೀನಿಂಗು ಅದು ಇದು ಎಲ್ಲ ಮಾಡಿಸೋದೇ ಆಯಿತು. ಚೆಕ್ಇನ್ ತೊಗೊಳ್ಳೋದು, ಚೆಕ್ಇನ್ ಮಾಡಿಸೋದು ಇದೇ ಆಯಿತು. ಸಂಜೆನೂ ಆಗಲಿಲ್ಲ. ನಾನು ಮನೆಗೆ ಬಂದಾಗ ರಾತ್ರಿ 8 ಗಂಟೆ. 8 ಗಂಟೆಗೆ ಬಂದೆ. 3 ಡೇಸಿಂದ ಕಂಟಿನ್ಯೂಯಸ್ ಹೋಗೋದು ಬರೋದು, ಲೇಟ್ ನೈಟ್ ಆಗ್ತಾಯಿತ್ತು, ಕೆಲಸ ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಬಂದು ಕಸ ಗುಡಿಸಿ, ಮನೆ ಒರೆಸಿ, ಬಾತ್ರೂಮ್ ತೊಳೆದು ಈಗ ಸ್ನಾನ ಮಾಡ್ಕೊಂಡಿದ್ದೀನಿ ರಾತ್ರಿ 10:30. ಓ ಮೈ ಗಾಡ್, ಇಷ್ಟೆಲ್ಲ ಯಾಕೆ ಮಾಡಿದೆ ಈಗಲೇ ಅಂದರೆ, ನಾಳೆನೂ ಟೈಮ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾಳೆನೂ ಹೋಗಿ ಚೆಕ್ಔಟ್ ಪ್ರಾಸೆಸ್ ಎಲ್ಲ ಮಾಡಬೇಕು. ಚೆಕ್ಇನ್ಸ್ ಸ್ವಲ್ಪ ಕಮ್ಮಿನೇ ಇದೆ, ಬಟ್ ಚೆಕ್ಔಟ್ ಪ್ರಾಸೆಸ್ ಇದೆ. ಸೊ ಅದನ್ನೆಲ್ಲ ಮಾಡಿಸ್ಬೇಕು. ಹಾಗಾಗಿ ನಾಳೆನೂ ಬ್ಯುಸಿ ಆಗ್ತೀನಿ. ಆ್ಯಂಡ್ ಮೋರ್ ಓವರ್ ನಾಳೆ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಇವತ್ತು ಕ್ಲೀನ್ ಮಾಡಿದೆ, because ಹಾಗೆ ಎಲ್ಲ ಬಿಟ್ಟು ಹೋಗೋಕೆ ನನಗೆ ಇಷ್ಟ ಆಗಲ್ಲ. ಧೂಳು ಆಗಿತ್ತು ಆ್ಯಂಡ್ ಬಾತ್ರೂಮು ಸಹ ಗಲೀಜಾಗಿತ್ತು. ಸೊ ಕ್ಲೀನ್ ಮಾಡಿದ್ದೀನಿ. ಚಿಂಟು ಆರಾಮಾಗಿ ಇಷ್ಟೊತ್ತಿನಲ್ಲಿ ಮಲ್ಕೊಂಡಿರ್ತಾನೆ ಊಟ ಮಾಡಿ. ಅವ್ನು ನನ್ನ ಜೊತೆ ಇದ್ದಿದ್ರೆ ಇದೇ ಸ್ಥಿತಿ. ನನ್ನ ಜೊತೆ ಹೋಗೋದು, ಅಲ್ಲಿ ನಾನು ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಊಟ ತಿಂಡಿ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ಆದರೆ ನಮ್ಮ ಚಿಂಟುಗೆ ಮಾಡಿಸ್ಲೇಬೇಕು. ಅವನೊಬ್ಬನೇ ಹೋಗಿ ಮಾಡು ಅಂದರೆ ಮಾಡಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ ಆಗತ್ತೆ. ನಾನು ಅಲ್ಲಿ ಬಿಟ್ಟಿರೋದ್ರಿಂದ ಅವನು ನೆಮ್ಮದಿಯಾಗಿ ಇದ್ದಾನೆ, ನನಗೂ ಸಮಾಧಾನ. ಬಟ್ ನನ್ನ ಮಗ ಇಲ್ಲ ಅನ್ನೋ ಬೇಜಾರು ತುಂಬ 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 ಇದೆ. ಅವನು ಇದ್ದಿದ್ರೆ ಹೆಂಗೋ ಚೆಂದ ಇರ್ತಿತ್ತು. ಆದರೂ ಏನು ಮಾಡೋ ಹಾಗಿಲ್ಲ.
HDFC bank smart hub व्यापार पर 25 रुपये प्राप्त हुए।
ಸೊ ಈಗ ಊಟ ಬಂದ ತಕ್ಷಣ ಕೆಳಗಡೆ ಮಾಡಿದ್ದೆ, ಇವತ್ತು ವೆಜ್ಜು. ಸೊ ಊಟ ಮಾಡಿಕೊಂಡೆ ಮೇಲ್ಗಡೆ ಬಂದೆ. ನಂಗೆ ಗೊತ್ತು ಇವೆಲ್ಲ ಕೆಲಸ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೆ. Because postpone ಮಾಡಿದ್ರೆ ರೂಮ್ ಫುಲ್ ಗಲೀಜಾಗ್ಬಿಡತ್ತೆ. ಹಾಗಾಗಿ ಎಲ್ಲ ಕೆಲಸ ಮಾಡಿ ಇಟ್ಟೆ. ಈಗ ಮಲ್ಕೋಬೇಕು. ಇನ್ನೊಂದು ರೌಂಡು ಕೂದಲೆಲ್ಲ ಒರೆಸ್ಕೊಂಡು ನೀರೆಲ್ಲ ಡ್ರೈ ಮಾಡಿಕೊಂಡು ಈಗ ಮಲ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಖೀರು ಇದೆ, ಖೀರು ಕುಡಿದು ಬಿಡೋಣ. ನನಗೆ ಖೀರು ಅಂದರೆ ತುಂಬ ಇಷ್ಟ.
ಇನ್ನು ಸ್ವಲ್ಪ ಇದೆ, ಇಲ್ಲೇ ಇರೋದ್ರಿಂದ ಖೀರು ಕುಡಿಯೋಣ. ಸ್ವಲ್ಪ ಇದೆ, ಪಾತ್ರೆನ ಇಟ್ಕೊಂಡು ಕುಡಿದು ಬಿಡೋದು. ಡೆಸರ್ಟ್ ಥರ ಸಖತ್ತಾಗಿರತ್ತೆ. ನೀವು ಹಿಂಗೆ ಪಾತ್ರೆ ಇಟ್ಕೊಂಡು ತಿಂತೀರಾ? ನಾನು ಮುಂಚೆ ಎಲ್ಲ ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ತಪ್ಪಲಿಲಿ ಸ್ವಲ್ಪ ಮಿಕ್ಕಿರುತ್ತೆ ಅಲ್ಲ ಬಾಂಡ್ಲಿನಲ್ಲಿ, ಅದನ್ನು ಹಾಗೆ ಇಟ್ಕೊಂಡು ಸ್ವಾಹ ಮಾಡಿಬಿಟ್ಟು ಎತ್ತಿಟ್ಬಿಡ್ತಿದ್ದೆ. ಸಖತ್ತಾಗಿದೆ. ಪುಣ್ಯ ಮಾಡಿರಬೇಕು ನಾನು ಮಾಡೋ ಖೀರು ಕುಡಿಯೋಕ್ಕೆ. ಗೈಸ್, ಖೀರು ಖಾಲಿ ಆಯಿತು. ಕ್ಯಾಂಡಿ ಮಾಡಿದ್ದೀನಿ ಅಲ್ಲ, ತಿನ್ನೋಣ ಅಲ್ಲ, ಬನ್ನಿ. ಸೊ ಗೈಸ್, ಕ್ಯಾಂಡಿ ಬರ್ತಾನೆ. ಹಾಂ, ಬಂತು. ಬೇಕಾ? ಚಿಂಟುಗೊಂದಿದೆ, ಇದು ನನಗೆ. ತಿನ್ಕೊಂಡು ಬರ್ತೀನಿ. Hey guys, hey guys, good morning. ಈಗ ಟೈಮ್ ಬಂದು 6:15. ಈಗ ಬಂದಿದ್ದೀನಿ. ಸನ್ರೈಸ್ ಆಗ್ತಾ ಇದೆ, ಇನ್ನೂ ಅಷ್ಟು ಆಗಿಲ್ಲ. ಸೂರ್ಯ ಕಾಣ್ತಾ ಇಲ್ಲ ಅಷ್ಟು. ಬನ್ನಿ, ಬಟ್ಟೆ ನೆನೆ ಹಾಕೋಣ.
ಬಟ್ಟೆ ನೆನೆ ಹಾಕಿ ಆಯಿತು. ಸೊ ಬಟ್ಟೆ ಸ್ವಲ್ಪ ನೆನ್ಕೊಳ್ಳಿ, ಆ ಗ್ಯಾಪಲ್ಲಿ ನಾವು ಪಾತ್ರೆ ಬೆಳಗ್ಬಿಡೋಣ. ಯಾಕೋ ಪಾತ್ರೆ ಬೆಳಗೋ ಅಮ್ಮ ಬರ್ತಾ ಇಲ್ಲ ಕೆಲಸದವರು. ಸೊ ಈಗ ಪಾತ್ರೆ ಬೆಳಗ್ಕೊಳ್ಳೋಣ. ಇಷ್ಟು ಪಾತ್ರೆ ಇದೆ. ಇವಾಗ ಈ ಪಾತ್ರೆ ಬೆಳಗ್ಬಿಟ್ಟು ಒಳಗಿಟ್ಬಿಟ್ಟು ಆಮೇಲೆ ನಾವು ಬಟ್ಟೆ ಒಗೆಯೋಣ. ಗೈಸ್, ಪಾತ್ರೆ ತೊಳೆದಾಯ್ತು. ಬನ್ನಿ, ಇದು ತಗೊಂಡೋಗಿಟ್ಬಿಟ್ಟು ಬಟ್ಟೆ ಒಗೆದ್ಬಿಡೋಣ. ಗೈಸ್, ಈಗ ಟೈಮ್ ಬಂದು 7:30. ಬಟ್ಟೆ ಎಲ್ಲ ಒಗ್ದಾಯ್ತು.
ಗೈಸ್, ನಾನಿವತ್ತು ಫಿಲ್ಟರ್ ಕಾಫಿ ಮಾಡ್ತಾ ಇಲ್ಲ, ಇನ್ಸ್ಟೆಂಟ್ ಕಾಫಿ ಮಾಡ್ತಾ ಇರೋದು. ಅದೆಲ್ಲ ನೋಡಿ ಗಟ್ಟಿ ಗಟ್ಟಿ ಆಗಿಬಿಟ್ಟಿದೆ. ಅದು what you call, ಅದು ಹೀಟ್ನೆಸ್ಸಿಗೆ. ಏನೇ ಅನ್ನಿ ಗೈಸ್, ನನಗೆ ಇನ್ಸ್ಟೆಂಟ್ ಕಾಫಿಗಿನ್ನ ಫಿಲ್ಟರ್ ಕಾಫಿನೇ ತುಂಬ ಪ್ರಿಯ. ನಿಮಗೆ? ದಿನನಿತ್ಯ ಮಾಡುವಂಥ ಕೆಲಸಗಳನ್ನ ಮಾಡೋದೇ ಟೈಮ್ ಆಗೋಗುತ್ತೆ. ಸೊ ಹಾಗಾಗಿ ಕಾಫಿ ಕುಡಿದ್ಬಿಟ್ಟು ಈಗ ಡೈರೆಕ್ಟ್ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀನಿ. Because ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಲೇಟ್ ಆಗುತ್ತೆ. ಹಾಗಾಗಿ ಮುಂಚೆಯಿಂದನೂ ಅಷ್ಟೇ, ನಾನು ಕೆಲಸ ಅಂದರೆ ತುಂಬ ಶ್ರದ್ಧೆಯಿಂದ ಮಾಡ್ತೀನಿ. ನನ್ನ ಕಡೆಯಿಂದ ಯಾವ ತಪ್ಪು ಆಗಬಾರ್ದು ಆ್ಯಂಡ್ ನನ್ನ ಕಡೆಯಿಂದ ಫುಲ್ ಪ್ರಾಫಿಟಬಲ್ ಆಗಿರಬೇಕು. ಈ ರೀತಿ ಮೈಂಡ್ಸೆಟ್ ಇಟ್ಕೊಂಡು ನಾನು ಕೆಲಸ ಮಾಡುವಂಥದ್ದು. ನಾನು ಯಾವಾಗ ಕೆಲಸ ಮಾಡಿದ್ರೂ ಝೀರೋ ಎರರ್ ಅಂತಾರಲ್ಲ, ಹಾಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ನಂಗೆ ಮುಂಚೆಯಿಂದ ಬಂದಿರೋ ಅಭ್ಯಾಸ. ಸೊ ನಿಮ್ಗೇನು ಅನಿಸುತ್ತೆ? ನಾನು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ ಅನಿಸುತ್ತೆ ಅಲ್ಲ? ಹಾಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಹೇ ಗೈಸ್, ರೆಸಾರ್ಟ್ಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಕ್ಯಾಪ್ಚರ್ ಮಾಡೋದಿರಲಿ, ಏನಕ್ಕೂ ಟೈಮ್ ಸಿಗಲಿಲ್ಲ. ಹೋದಾಗ 8 ಗಂಟೆ ಬೆಳಗ್ಗೆ, ಇವಾಗ ಟೈಮ್ ಬಂದು ಹತ್ತತ್ರ 7 ಗಂಟೆ ಸಂಜೆ. ನೋಡಿ, ಕಾಣ್ತಾ ಇಲ್ಲ, ತೋರಿಸ್ತೀನಿ ತಾಳಿ. ನೋಡಿ, ಹತ್ತತ್ರ 7 ಗಂಟೆ 6:45 ಆಗಿದೆ.
ಈಗ ಸ್ನಾನ ಮಾಡ್ಕೊಂಡು ಬಂದೆ. ಅಕೌಂಟ್ಸ್ ಇದೆ ಇನ್ನು. ಸೆಪ್ಟೆಂಬರ್ ಮಂತ್ ಅಕೌಂಟ್ಸ್ ಕಂಪ್ಲೀಟ್ ಮಾಡಿ ಸೆಂಡ್ ಮಾಡಬೇಕು, ಮತ್ತು ಅಕ್ಟೋಬರ್ ಮಂತ್ಸ್ ಎಲ್ಲ ಅಪ್ಡೇಟ್ ಮಾಡಬೇಕು. ಸೊ ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ, ರೆಸ್ಟ್ ಮಾಡೋಕ್ಕೂ ಟೈಮ್ ಇಲ್ಲ. ಆರಾಮಾಗಿ ಮಲ್ಕೊಳ್ಳೋಣ ಅನ್ನಿಸ್ತಾ ಇದೆ, ಬಟ್ ಮಾಡೋ ಹಾಗಿಲ್ಲ. ಊರಿಗೆ ಬೇರೆ ಹೋಗಬೇಕು ಅಲ್ಲ, ಇವತ್ತಾಗಲ್ಲ. ಆ್ಯಕ್ಚುಲಿ ಏನೇನೋ ಕೆಲಸ ಬಂದುಬಿಡ್ತು, ಹಾಗಾಗಿ ನೋಡಬೇಕು, ನಾಳೆ ನಾಡಿದ್ರಲ್ಲಿ ಹೋಗ್ತೀನಿ. ಇವಾಗ ಅಷ್ಟರಲ್ಲಿ ನಾವು ಸೆಪ್ಟೆಂಬರ್ ಮಂತ್ ಅಕೌಂಟ್ಸ್ನ ಕಂಪ್ಲೀಟ್ ಮಾಡಿಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ಅಕೌಂಟ್ಸ್ ಎಲ್ಲ ಮಾಡಿ ನಾನು ಮಲ್ಕೋತೀನಿ, ನೀವು ಸಹ ಆರಾಮಾಗಿ ಮಲ್ಕೊಳ್ಳಿ. ಎಲ್ರಿಗೂ ಶುಭರಾತ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.